ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಜೀವನದಲ್ಲಿ ಕೆಲವೊಬ್ಬರು ತಮ್ಮ ಪೆನ್ಷನ್ದಲ್ಲಿ ಸಿಗುವ ಹಣದಿಂದ ಮೂವತ್ತು ನಲವತ್ತು ಲಕ್ಷ ರೂಪಾಯಿದಿಂದ ಸುಂದರವಾಗಿರ್ತಕ್ಕಂಥ ಮನೆ ಕಟ್ಟಿಕೊಳ್ತಾರೆ. ಕೆಲವರು ಐಷಾರಾಮಿಗಂತ ಒಂದು ಒಳ್ಳೆಯ ಕಾರು, ಗಾಡಿ ಕೊಂಡ್ಕೊಳ್ತಾರೆ, ಆರಾಮಾಗಿ ಜೀವಿಸಲು ಪ್ರಯತ್ನಿಸುತ್ತಾರೆ, ಸುಖ ಸಂಸಾರಿಯಾಗಿ ಬಾಳಲು ಪ್ರಯತ್ನಿಸುತ್ತಾರೆ. ಆದರೆ ಬೀದರ ನಗರದಲ್ಲಿ ಕಲಾ ತಪಸ್ವಿ ತನ್ನ ಜೀವನದುದ್ದಕ್ಕೂ ಚಿತ್ರಕಲೆಗೆಂದೇ ಮೀಸಲಿಟ್ಟಿರುವ ಕೆ ಆರ್ ಇ ಸಂಸ್ಥೆ, ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಮೂವತ್ತ್ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಎರಡು ಸಾವಿರದ ಆರರಲ್ಲಿ ನಿವೃತ್ತಿಯಾಗಿ ಕಳೆದ ಹದಿನೈದು ವರ್ಷಗಳಿಂದ ಬಸವಾದಿ ಶಿವಶರಣರ ಸುಮಾರು ಇಪ್ಪತ್ತು ರೀತಿಯ ವಿವಿಧ ರೀತಿಯ ಅಲ್ಲಿ ವಿಶ್ಲೇಷಣೆಯನ್ನು, ವಚನ ಸಾಹಿತ್ಯ ಇಪ್ಪತ್ತೊಂದು ಸಾವಿರ ವಚನಗಳ ಸಾರಾಂಶಗಳನ್ನು, ಬಸವಾದಿ ಶಿವಶರಣರ ಎಲ್ಲರ ವಿವಿಧ ಘಟನೆಗಳನ್ನು ಆಧರಿಸಿ ಒಂದು ನೂರ ಇಪ್ಪತ್ತ ನಾಲ್ಕು ಚಿತ್ರಪಟಗಳಲ್ಲಿ ಬಸವಾದಿ ಶಿವಶರಣರ ಕಲ್ಯಾಣ ಕ್ರಾಂತಿಯ ಸಮಾಜೋದ್ಧಾರಕ, ಆರ್ಥಿಕ, ಸಾಮಾಜಿಕ, ಸ್ತ್ರೀ ಸಮಾನತೆ ಈ ಎಲ್ಲ ನಿಟ್ಟಿನಲ್ಲಿ ಚಿತ್ರಕಲಾವಿದನ ಕಲಾಕುಂಚದಲ್ಲಿ ಬಂದಿರುವುದು ಚಂದ್ರಶೇಖರ್ ಭೀಮಣ್ಣಪ್ಪ ಸೋಮಶೆಟ್ಟಿ, ಬೀದರ್, ನಿವೃತ್ತ ಶಿಕ್ಷಕ.
ಸರ್ ನಮಸ್ಕಾರ. ಬರ್ರಿ, ನಮಸ್ಕಾರ, ಬರ್ರಿ ಸರ್. ಚೆನ್ನಾಗಿದ್ರಿ? ಬರ್ರಿ ಸರ್, ಬರ್ರಿ ಬರ್ರಿ.
ಸುಮಾರು ಪೆನ್ಷನ್ ಸಿಕ್ಕಿರುವ ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಹಣವನ್ನು, ತನ್ನ ನೌಕರಿಯಿಂದ ಬಂದಿರತಕ್ಕಂಥ ಹಣವನ್ನು ಮತ್ತು ಮಗನ ಸಂಬಳದಿಂದ ಹಣವನ್ನು ಹಾಕಿ ಸುಮಾರು ನಲವತ್ತು ಲಕ್ಷ ರೂಪಾಯಿಯ ಆರ್ಟ್ ಗ್ಯಾಲರಿ ಮಾಡಿದ್ದಾರೆ. ಬೀದರ್ ನಗರದ ಮೈಲೂರು ಕ್ರಾಸ್ ರಸ್ತೆ ಬಳಿರುವ ಚಂದ್ರಶೇಖರ್ ಸೋಮ್ ಚಿತ್ರಕಲಾ ತಪಸ್ವಿಯಾಗಿರ್ತಕ್ಕಂತಹ ಚಂದ್ರಶೇಖರ್ ಭೀಮಣ್ಣಪ್ಪ ಸೋಮಶೆಟ್ಟಿ ಬೀದರ್ ಅವರ ಗುಣಗಾನವನ್ನು ಮಾಡಲೇಬೇಕು. ಸರ್ಕಾರ ಅವರಿಗೆ ಗುರುತಿಸಿ ಪದ್ಮಭೂಷಣ, ಪದ್ಮ ವಿಭೂಷಣ ಪ್ರಶಸ್ತಿ ಕೊಡಿಸಬೇಕಂತಕ್ಕಂಥ ಕಳಕಳಿ ಬೀದರ್ ಜಿಲ್ಲೆಯ ಸಾಹಿತ್ಯಾಸಕ್ತರ, ಕನ್ನಡ ಸಾಹಿತ್ಯ ಪರಿಷತ್ತು, ವಿವಿಧ ಸಂಘ ಸಂಸ್ಥೆಗಳ, ಸಂಘಟನೆಗಳ ಮನವಿಯಾಗಿದೆ. ಸರ್ಕಾರ, ರಾಜ್ಯ ಸರ್ಕಾರ ಗುರುತಿಸಿ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕಾಗಿದೆ.
ಛ ಬಿ ಸೋಮಶೆಟ್ಟಿ ಚಿತ್ರಕಲಾವಿದರು ನಮ್ಮ ಜೊತೆ ಇದ್ದಾರೆ. ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಚಿತ್ರಕಲಾವಿದರಾಗಿ, ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಮೂವತ್ತ್ಮೂರು ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದಾರೆ.
ಮೂವತ್ತ್ಮೂರು ವರ್ಷ.
ಆ ಸಂಸ್ಥೆಯ ಅಧ್ಯಕ್ಷ ಬಸವರಾಜ ನಾಗಣ್ಣ ಜಾಬ್ಶೆಟ್ಟಿ ಅವರು ಸೇರಿ ಆದಿಯಾಗಿ ಎಲ್ಲ ಸಂಸ್ಥೆಯ ನಿರ್ದೇಶಕರುಗಳು, ಸದಸ್ಯರುಗಳು, ಆಡಳಿತ ಮಂಡಳಿಯ ಟ್ರಸ್ಟ್ ಅಧ್ಯಕ್ಷ ಎಲ್ಲರೂ ಕೂಡ ಅವರಿಗೆ ಅಭಿನಂದಿಸಿದ್ದಾರೆ. ಇದೇ ಜುಲೈ ಆರನೇ ತಾರೀಕು, ಜುಲೈ ಆರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಆರ್ಟ್ ಗ್ಯಾಲರಿ ಛ ಬಿ ಸೋಮಶೆಟ್ಟಿ ಅವರು ನಿರ್ಮಾಣ ಮಾಡ್ತಕ್ಕಂತಹ ಆರ್ಟ್ ಗ್ಯಾಲರಿ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಅವರ ಅಪೇಕ್ಷೆ ಇತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬಂದು ಮಾಡಬೇಕಂತಕ್ಕಂಥ ಒಂದು ಮಹದಾಸೆ ಇತ್ತು. ಅದು ನೋಡೋಣ ಎಷ್ಟು ಮಟ್ಟಿಗೆ ಸಾಧ್ಯ ಅಂತಕ್ಕಂಥದ್ದು. ಈಗಂತೂ ಎಲ್ಲ ಕಾರ್ಯಕ್ರಮ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಚಂದ್ರ ಶೆಟ್ಟಿ ಅವರಾಗಲಿ, ವಿವಿಧ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಇದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆಯ ಅರಣ್ಯ ಪರಿಸರ ಜೀವಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಈ ಕಾರ್ಯಕ್ರಮ ಭಾಗಿಯಾಗಲಿದ್ದಾರೆ. ಪ್ರೌಢ ಸಚಿವರು, ಬೇರೆ ಬೇರೆ ಎಲ್ಲ ಗಣ್ಯರು, ಮಂತ್ರಿಗಳು ಭಾಗವಹಿಸುತ್ತಾರೆ. ಈಗ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅವರಿಂದ.
ನಾನು ಸುಮಾರು ಎರಡು ಸಾವಿರ ಆರರ ನಿವೃತ್ತಿ ಹೊಂದಿದ ನಂತರ ಬೀದರ್ದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕೆಂದು ವಿಚಾರ ಇಟ್ಕೊಂಡು ಈಗ ಈಗ ಯಾವುದನ್ನು ಆಸ ಒಂದು ವಿಷಯವನ್ನು ಆರಿಸ್ಕೊಳ್ಬೇಕನ್ನೋ ಒಂದು ವಿಚಾರ ವಿಚಾರ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ವಿಶೇಷವಾಗಿ ನಾವು ಬೀದರ ನಾಡಿನಲ್ಲಿ ಈ ಕರ್ಮಭೂಮಿಯಲ್ಲಿ ಬಸವಣ್ಣವರು ಕ್ರಾಂತಿಯನ್ನು, ದೊಡ್ಡ ಕ್ರಾಂತಿಯನ್ನು ಮಾಡಿ ಹೋಗಿದ್ದಾರೆ. ಅವರು ಕೊಟ್ಟಂಥ ಅನುಭವ ಮಂಟಪ ವಿಶ್ವ ಇಡೀ ವಿಶ್ವಕ್ಕೆ ಮಾದರಿಯಾದಂಥ ಒಂದು ಅನುಭವ ಮಂಟಪ, ಸ್ತ್ರೀಯ ಸ್ವತಂತ್ರತೆ, ಈ ಒಂದು ಥರ ಅಲ್ಲ, ಸ ನೂರಾರು ಥರ ಅವರು ಸಮಾಜ ಸುಧಾರಣೆ ಬಗ್ಗೆ, ಧರ್ಮದ ಬಗ್ಗೆ, ಪ್ರತಿಯೊಂದು ಬಗ್ಗೆ ಏನು ಕ್ರಾಂತಿ ಮಾಡಿದಾರವರು. ಅಂಥ ಮಹಾಪುರುಷನ ಮತ್ತು ಈ ಭೂಮಿ ಒಡೆ ಅವರು ಕರ್ಮಭೂಮಿಯ ಓಡಾಡಿದ ನಾಡಿದು. ಎಂಥ ಮಹಾ ವ್ಯಕ್ತಿಗಳ ಒಂದು ಜೀವನ ಚರಿತ್ರೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಬಸವಣ್ಣವರ ಜೀವನ ಚರಿತ್ರೆನ ಆರಿಸ್ಕೊಂಡೆ. ಬಸವಣ್ಣವ್ರ ಜೀವನ ಚರಿತ್ರೆ ಆರಿಸ್ಕೊಳ್ಬೇಕಾದ್ರೆ ನಾನು ಕೆಲವು ವಚನ ಸಾಹಿತ್ಯವನ್ನು ಆಧಾರ ಇಟ್ಕೊಂಡು, ಕೆಲವು ಜನರ ಜನವಾಣಿಯನ್ನು ಆಧಾರ ಇಟ್ಕೊಂಡು, ಅವೆಲ್ಲ ಆಧಾರ ಇಟ್ಕೊಂಡು, ಅಷ್ಟಲ್ಲದೆ ಕೆಲವು ಗ್ರಂಥಗಳನ್ನ ನಾನು ರೆಫರೆನ್ಸ್ ನೋಡೀನಿ. ಅಲ್ಲಿ ಅಲ್ಲಿ ಎಲ್ಲ ರೆಫರೆನ್ಸ್ ಇಟ್ಕೊಂಡು ಯಾವ ಸೂಕ್ತವಾಗಿದೆ ಹೆಚ್ಚಾಗಿ ವಚನ ಆಧಾರವನ್ನೇ ಇಟ್ಕೊಂಡು ಕಸಿ ಈ
ಇಪ್ಪತ್ತೊಂದು ಸಾವಿರ ವಚನಗಳುಳ್ಳ ಹದಿನೈದು ಏನು ವಚನ ಸಂಪುಟದಲ್ಲಿ ಹದಿನೈದು ಪುಸ್ತಕಗಳು ಬರ್ತವೆ ವಚನ ಸಾಹಿತ್ಯ ಸಂಪುಟದಲ್ಲಿ. ಅದು ಇಪ್ಪತ್ತೊಂದು ಸಾವಿರ ವಚನಗಳ ಆಧಾರ ಇಟ್ಕೊಂಡು ಮತ್ತು ವಿವಿಧ ಪುಸ್ತಕಗಳನ್ನು ಆಧಾರ ಇಟ್ಕೊಂಡು ಬಸವಾದಿ ಶಿವಶರಣರ ಹನ್ನೆರಡು ಶತಮಾನದ ಅವರ ಕಾಯಕ ತತ್ವಗಳನ್ನ ಆಧಾರ ಇಟ್ಕೊಂಡು ಎಲ್ಲ ಶರಣರನ್ನು ತಾವು ಈ ಇದರಲ್ಲಿ ಅಂತ ಚಿತ್ರಣದಲ್ಲಿ ಹಿಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು.
ಹೌದು,
ಈಗ ಸರಿಸುಮಾರು ತಮ್ಮ ಎಷ್ಟು ಶರಣರನ್ನು ಇಲ್ಲಿ ತಾವು ಚಿತ್ರಣವನ್ನು ಮಾಡಿದ್ರಿ ಅಂತಕ್ಕಂಥದ್ದು?
ಇದು ಚಿತ್ರಣ ನಾನು ಪ್ರಾರಂಭ ಮಾಡಿ ಮುಗಿಲಿಕ್ಕೆ ಸುಮಾರು ಹದಿನೈದು ವರ್ಷ ಹಿಡಿತದವು.
ಹದಿನೈದು ವರ್ಷ ಬೇಕೈತಿ ಈ ಆರ್ಟ್ ಗ್ಯಾಲರಿ ಇರ್ತಕ್ಕಂಥದ್ದು.
ಹಾಂ, ಮಾಡೋದು.
ಈ ಒಂದೊಂದು ಆರ್ಟ್ ಗ್ಯಾಲರಿ ಇರ್ತಕ್ಕಂಥ ಒಂದು ಸಾಮಾನ್ಯವಾಗಿ ನಾವು ನೋಡ್ತೀವಿ, ಇದು ಒಂದು ಚಿತ್ರ ತಿಳ್ಕೊಳ್ರಿ.
ಹ್ಞೂ
ಇದು ಈಗ ಒಂದು ಚಿತ್ರ ಎಷ್ಟು ಸಮಯ ತೆಗೆದುಕೊಳ್ಬೋದು ಅಥವಾ ಎಷ್ಟು ಖರ್ಚು ಆಗ್ಬೋದು ಒಂದು ಕಟ್ಟು?
ಒಂದು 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 ಚಿತ್ರವನ್ನು ಕಡಿಮೆ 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 ಇಲ್ಲಂದ್ರೆ ಒಂದು ಎಂಟು ಹತ್ತು ದಿವಸ ಹದಿನೈದು ದಿವಸ ಟೈಮ್ ತಗೋತದೆ ಪೇಂಟಿಂಗ್ ಮಾಡೋಕ್ಕೆ.
ಒಂದು ಚಿತ್ರ ಪೇಂಟಿಂಗ್ ಮಾಡೋಕ್ಕೆ ಹತ್ತು ದಿವಸ, ಹಾಂ, ಹದಿನೈದು ವರ್ಷ ಕಾಲ ಹಿಡಿತು.
ಎಂಟು ದಿವಸ ಹದಿನೈದು ಒಂದು ಒಟ್ಟು ಒಂದು ನೂರ ಇಪ್ಪತ್ತ್ನಾಲ್ಕು ಜ ಜಲವರ್ಣದಲ್ಲಿ ಚಿತ್ರಗಳು ಅವು
ಅಂದರೆ ಇದು ಎಷ್ಟು ಚಿತ್ರಪಟಗಳಿದಾವೆ ಇಲ್ಲೆಲ್ಲ? ಒಂದು ನೂರ ಇಪ್ಪತ್ತ್ನಾಲ್ಕು ಈ ಥರ ಕಟ್ಟುಗಳಿವೆ.
ಜನಗಳಿಗೆ.
ಹಾಂ, ಅಂದರೆ ಒಂದೊಂದು ಫ್ರೇಮು ಒಂದು ನೂರ ಇಪ್ಪತ್ತ್ನಾಲ್ಕು ಫ್ರೇಮ್ಗಳಿವೆ,
ಹಾಂ, ಇವು ಫ್ರೇಮು ಪೇಂಟಿಂಗ್ಸ್ ಒಂದೂರ ಇಪ್ಪತ್ತ್ನಾಲ್ಕು ಬಸವಣ್ಣವ್ರ ಜೀವನ ಚರಿತ್ರೆ ಪೇಂಟಿಂಗ್ಸ್ ಅವು.
ಪೇಂಟಿಂಗ್ಸ್ ಅವು. ಮತ್ತು ಇದು ಬಿಟ್ಟು ಟೋಟಲ್ ಇದರಲ್ಲೇ ಎಲ್ಲ ಶರಣರ ತತ್ವಗಳನ್ನು ವಿಚಾರಧಾರೆಗಳನ್ನು ಇಟ್ಕೊಂಡು ಅವು ನಿಮ್ಮ ಕಲ್ಪನೆ ಯಾವ ಥರ ಬರುತ್ತೆ ಅದು ಪೇಂಟಿಂಗ್ಸಲ್ಲಿ ಅಳವಡಿಸ್ಕೊಂಡಿದ್ದೀರಿ.
ಹೌದು, ಇವೇ ಇವೇ ಇದೇ ಹಿಡ್ಕೊಂಡು ಈ ಪೇಂಟಿಂಗ್ ಮಾಡಿ ಆ ಸಬ್ಜೆಕ್ಟನ್ನು ಆರಿಸ್ಕೊಂಡು, ಆ ಕ್ರಾ ಮಾಡೋಂಥ ಕ್ರಾಂತಿಯನ್ನು ಆರಿಸ್ಕೊಂಡು ಅದ್ರ ಅದ್ರ ಬಗ್ಗೆ ನಾನು ವಿಚಾರ ಮಾಡಿ ಮನದಲ್ಲಿ ಮನದಲ್ಲಿ ಮ ಗಮನ ಮಾಡಿಕೊಂಡು ಅದು ಚಿತ್ರರೂಪದಲ್ಲಿ ನಾನು ಮತ್ತೆ ರೇಖಾಚಿತ್ರ ಹಾಕಿಕೊಂಡು ಅದು ಕಲರ್ ಕಾಂಬಿ ಕಲರ್ಸ್ ಮಾಡಿ
ಹಾಂ ಹ್ಞೂ ಅಂದರೆ ಈ ಚಿತ್ರಕಲಾ ರೂಪದಲ್ಲಿ ಇಡೀ ನಮ್ಮ ವಚನ ಸಾಹಿತ್ಯದ ಬಸವಣ್ಣವರ ಕ್ರಾಂತಿಯನ್ನು, ಸಮಾನತೆಯನ್ನು, ಆರ್ಥಿಕ ಸಾಮಾಜಿಕ ಹೋರಾಟವನ್ನು ಯಾವ ರೀತಿ ಸಂಘರ್ಷ ಆಗಿತ್ತು ಅಂತಕ್ಕಂಥ ವೈಚಾರಿಕತೆಯ ಈ ಕ್ರಾಂತಿಯ ಚಿತ್ರಣವನ್ನು ತಾವು ಇಲ್ಲಿ ಬಿಂಬಿಸಿದೆ ಅಂತಕ್ಕಂಥದ್ದು.
ಅವರು ವಚನ ಕ್ರಾಂತಿ ಅಲ್ಲದೆ ಎಲ್ಲ ಥರದ ಕ್ರಾಂತಿ ಮಾಡಿದಾರಂತ.
ಯಾವ್ಯಾವ ಥರ ಕ್ರಾಂತಿ ಮಾಡಿದ್ದಾರೆ?
ಈಗ ಉದಾಹರಣವಾಗಿ <clears throat> ದಲಿತರಿಗೆ ಸ್ವತಂತ್ರತೆ ಕೊಡೋದು, ಉದಾಹರಣವಾಗಿ ಹೆಣ್ಣು ಮಕ್ಕಳಿಗೆ ಸ್ವತಂತ್ರತೆ ಕೊಡುವುದು,
ದಲಿತರಿಗೆ ಸ್ವಾತಂತ್ರ್ಯ ಕೊಟ್ಟರು, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟರು,
ಮತ್ತು ಧರ್ಮದ ಸುಧಾರಣೆ ಮಾಡೋದು, ಹೀಗೆ ನಾನು ಸಮಾಜ ಸುಧಾರಣೆ ಮಾಡೋದು.
ಧರ್ಮ ಸುಧಾರಣೆ ಮಾಡಿದರು, ಸಮಾಜ ಸುಧಾರಣೆ ಮಾಡಿದರು,
ಈಗ ಒಂದಲ್ಲ ಎರಡಲ್ಲ ಸಾವಿರಗಟ್ಟಲೆ ಅವ್ರದ್ದು.
ಸಾವಿರಗಟ್ಟಲೆ ಅವ್ರ ಕೆಲಸವನ್ನು ಮಾಡಿದ್ದಾರೆ ಆ ಶರಣರು. ಅಂಥವನ್ನು ಇಟ್ಕೊಂಡು
ಅದರಲ್ಲಿ ಕೆಲವೇ ನಾವು ಸಂದರ್ಭ ಆರಿಸ್ಕೊಂಡು ಮಾಡಿದ್ದಾರೆ.
ಭಾಳ ಜನ ಮನೆ ಕಟ್ಟಬೇಕು, ಸುಖವಾಗಿರಬೇಕು, ಆರಾಮ್ಸರಿ ಇರಬೇಕು, ಅದು ಒಂದು ಐದು ರೂಮ್ ಇರಬೇಕು, ಅಥವಾ ಒಂದು ಅಂತಸ್ತು, ಎರಡು ಅಂತಸ್ತು, ಮೂರು ಅಂತಸ್ತು ಕಟ್ಟಿ ಬರ್ತಕ್ಕಂಥ ಪೆನ್ಷನ್ ಹಣದಲ್ಲಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿದಲ್ಲಿ ಆರಾಮಾಗಿ ತಾವು ಜೀವನ ಮಾಡ್ಬೋದಾಗಿತ್ತಲ್ಲ. ಮೂರು ಮೂರು ಬಿಲ್ಡಿಂಗ್ ಅಂತ ಒಂದು ಜನ ಈ ಥರ ಭಾವನೆ ಇಟ್ಕೊಂಡು ಎಷ್ಟೋ ಜನ ಮನೆ ಕಟ್ತಾರೆ. ಅಲ್ಲಿ ಅವರು ಅವ್ರ ನಿತ್ಯದ ಕಾರ್ಯಕ್ರಮ ಟಿ ವಿ ನೋಡೋದು, ಅವ್ರದ್ದು ಸಂಸಾರ ಬೇರೆ ಬೇರೆ ಇರ್ತದೆ. ಇಡೀ ತಮ್ಮ ಮನೆಯ ನಲ್ವತ್ತು ಅರವತ್ತು ಸೈಜ್ನಲ್ಲಿ ಇರ್ತಕ್ಕಂಥ ಈ ಆರ್ಟ್ ಗ್ಯಾಲರಿನೇ ತಾವು ಏನಾದ್ರು ಅರ್ಪಣೆ ಮಾಡಿದ್ರಲ್ಲ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ, ಶರಣರಿಗೋಸ್ಕರ, ತತ್ವಕ್ಕೋಸ್ಕರ ಏನು ತಾವು ಅರ್ಪಣೆ ಮಾಡಿದ್ರಿ, ಇದಕ್ಕೆ ಏನು ಅನ್ನಿಸ್ತದೆ?
ಇದು ಅರ್ಪಣೆ ಮಾಡಲಿಕ್ಕೆ ಕಾರಣ ಅಂದರೆ ನಮ್ಮ ತಂದೆ ತಾಯಿಯವರು ಬಸವನ ಬಗ್ಗೆ ಭಾಳಷ್ಟು ಆಳವಾಗಿ ಅಭ್ಯಾಸ ಮಾಡಿದರು. ಅವ್ರ ಅವ್ರ ತತ್ವ ಬಗ್ಗೆ ನಡೀತಿದ್ರು ಅವರು. ಅವ್ರು ಪದೇ ಪದೇ ನಂಗೆ ಬಸವನ ಬಗ್ಗೆನೇ ನಾವು ಉಪದೇಶ ಕೊಡೋದು, ಬಸವನ ಬಗ್ಗೆನೇ ಪೇಂಟಿಂಗ್ ಮಾಡೋದು ಹೇಳೋದು ಒಂದು ಸಂದರ್ಭ. ಅದ್ರ ಜೊತೆಗೆ ಭಾಲ್ಕಿ ಪಟ್ಟದೇವರು ಬಂದು ಕಸಿ ಅವರು ಬ ಏನು ಮಾಡಿರಿ ಶಿವಶರಣರ ಬಗ್ಗೆ ಪೇಂಟಿಂಗ್ ಮಾಡಿದ ಉದ್ದೇಶ ಇತ್ತು. ಇದೆಲ್ಲ ನೋಡಿಕೊಂಡು ನಾ ಏನು ಮಾಡಿದೆ ಅಂದರೆ ಸಮಾಜದಲ್ಲಿ ಒಂದು ಏನಾದ್ರು ಒಂದು ಕೊಡುಗೆ ಕೊಡಬೇಕು. ಈಗ ಎಲ್ಲರೂ ಮನೆ ಕಟ್ತಾರೆ, ಬಿಲ್ಡಿಂಗ್ ಕಟ್ಕೋತಾರೆ, ಅದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಂದರೆ ನಾವೊಂದು ಹೊಸ ಥರ ಒಂದು ಏನೋ ಸಾಧನೆ ಮಾಡಬೇಕು, ಸಮಾಜಕ್ಕೊಂದು ಸುಧಾರಣೆ, ಸಮಾಜ ಒಂದು ತಿಳುವಳಿಕೆ ಬರಲಿ, ಏನೋ ತಿಳು ಒಂದು ಪೇಂಟಿಂಗ್ ಮೂಲಕವಾಗಿ ಗುರುತಾಗಲಿ ಅವ್ರ ಜೀವನ ಚರಿತ್ರೆ ಒಂದು ಉದ್ದೇಶ ಇಟ್ಕೊಂಡು ಈ ಪೇಂಟಿಂಗನ್ನು ನಾನು ಜಿ ಜಿ ಆರಿಸ್ಕೊಂಡು ಕಸಿ ಸುಮಾರು ಒಂದೂರ ಇಪ್ಪತ್ತ್ನಾಲ್ಕು ಪೇಂಟಿಂಗನ್ನು ನಾನೇ ಸ್ವಂತ ನನ್ನ ಖರ್ಚಿನಿಂದ ಒಂದು ಆರ್ಟ್ ಗ್ಯಾಲರಿ ನಿರ್ಮಾಣ ಮಾಡೋದು.
ಎಷ್ಟು ದುಡ್ಡು ಖರ್ಚಾಗಿರ್ಬೋದು ಹದಿನೈದು ವರ್ಷದಲ್ಲಿ ಒಂದು ನೂರ ಇಪ್ಪತ್ತ್ನಾಲ್ಕು ಪೇಂಟಿಂಗ್ಸ್ ಮಾಡಲಿಕ್ಕೆ?
ಇದು ಸುಮಾರು ಒಟ್ಟು ನನಗೆ ಇದಕ್ಕೆ ಖರ್ಚು ಬಿಲ್ಡಿಂಗ್ ಕಟ್ಟಲಿಕ್ಕೆ ಪೇಂಟಿಂಗ್ ಎಲ್ಲ ಕೂಡು ಕೂಡ್ಕೊಂಡು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಬಂದೈತೆ ನನಗೆ.
ಹಾಂ, ಅಂದರೆ ಪೆನ್ಷನ್ ಹಣ ಯಾವುದು ಇಟ್ಕೊಂಡಿಲ್ಲ ತಾವು,
ಪೆನ್ಷನ್ ಅಲ್ಲದೆ ಮತ್ತು ನಾವು ಮತ್ತು ಉಳ್ಕಿದ ಹಣವನ್ನು ಇದು ಮಾಡಬೇಕಾದ್ರೆ ನಮ್ಮ ನಮ್ಮ ಮಗನ ಸ್ಯಾಲ್ರಿ ಪಗಾರ ಮೇಲೆ ಲೋನ್
ಉಳಿದ ಹಣ ಇದಕ್ಕೆ ಖರ್ಚಾಕಿದ್ರಿ. ಮತ್ತೆ ಹೆಚ್ಚಿಗೆ ಮಗಂದು ಸ್ಯಾಲ್ರಿ ಸಂಬಳನೂ ಕೂಡ ಇದರಲ್ಲಿ ಹಾಕಿದಿರಿ ತಾವು
ಲೋನ್ ತೆಗೆದುಕೊಂಡು ನಾವು ಇದನ್ನು ಗ್ಯಾಲರಿ ಕಟ್ಟಿದ್ದೀವಿ.
ಮಾಡಿದ್ವಿ. ಹೆಂಗೆ ಅನಿಸ್ತದೆ ನಿಮಗೆ ಈಗ ಇದು ಮಾಡಿರ್ತಕ್ಕಂಥ ಕೆಲಸಕ್ಕೆ?
ಇದು ನನಗೆ ಎಷ್ಟು ಆನಂದ ಆಗ್ತದಕ್ಕೆ ನಿಮಗೆ ಗೊತ್ತು ಗೊತ್ತ ನಂಗೆ ಆ ಒಂದು ಕೋಟಿ ರೂಪಾಯಿ ಕೊಟ್ಟರು ನಂಗೆ ತೃಪ್ತಿ ಆಗಂಗಿಲ್ಲ.
ಅಷ್ಟು ತೃಪ್ತಿ ಆಗ್ಯದ.
ಆಗ ಅಷ್ಟು ನನಗೆ ಇದು ಇದ್ರ ಬಗ್ಗೆ ನಮ್ಗೆ ತೃಪ್ತಿ ಆಗ್ಯದ, ನಂಗೆ ಮನ್ಸಿಗೆ ಸಮಾಧಾನ ಆಗ್ಯದ. ಮಾಡಿ ನಾವು ಜೀವನದಲ್ಲಿ ಬಂದಿನಂದ್ರೆ ನಾನು ಸ್ವಾರ್ಥಕ್ಕೆ ಆಯ್ತು ನಂಗೆ ಅನ್ನಿಸ್ತದೆ. ಅದೆಲ್ಲ ಬಸವನ ಕೃಪೆ, ಸಮಾಜದ ಸ ಅಣ್ಣ ತಮ್ಮಂದಿರು, ಈ ಸಮಾಜದ ಎಲ್ಲರ ಕೃಪೆ ಅಂತ ತಿಳ್ಕೊತೀನಿ. ನಮ್ಮ ಮನೆಯಲ್ಲಿಂದ ನಮ್ಮ ಮಕ್ಕಳು, ಸೊಸೆದರು, ಅಳಿಯಂದಿರು, ನಮ್ಮ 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 ರೇಣುಕ, ನಮ್ಮ ನಮ್ಮ ಮಗನ ದೋ ಫ್ರೆಂಡ್ಸು, ಟೋಟಲಿ ಎಲ್ಲರಂದಕ್ಕೂ ಇದರಿಂದ ನಂದು ಇದು ದೊಡ್ಡ ಕರ್ಮ ಮಾಡ್ತೀನಿ ಕರ್ಮ.
ಸಹಕಾರ ಮಾಡಿದ್ದಾರೆ. ಅದಕ್ಕೆ ಇವರು ವಿಚಾರ ತೆಗೆದುಕೊಳ್ಳೋಣ. ಸರ್, ತಮ್ಮ ಜನನ ಎಷ್ಟನೇ ತಾರೀಕಿಗೆ ಎಲ್ಲಿ ಆಯಿತು? ತಮ್ಮ ತಾಯಿ ತಂದೆ ಯಾರು?
ನಂದು ಹತ್ತೊಂಬತ್ತು ನೂರ ನಲವತ್ತೆಂಟನೇ ನಂದು ಇಸ್ವಿಯಲ್ಲಿ ನಾನು ಇದು ಮೊದಲು ಜಹೀರಾಬಾದ್ ಕರ್ನಾಟಕದಲ್ಲಿ ಇತ್ತು ಮೊದಲು. ನನ್ನ ಅಲ್ಲಿ ನಮ್ಮ ತಂದೆಯವರು ಅಲ್ಲಿ ವ್ಯಾಪಾರ ಮಾಡ್ತಿದ್ದರು ಆಡಳಿತದಲ್ಲಿ ಜಹೀರಾಬಾದಲ್ಲಿ.
ನಿಜಾಮ್ ಸರ್ಕಾರ ಆಡಳಿತದಲ್ಲಿ ಜೈರಾಬಾದ್ನಲ್ಲಿ. ಹಾಂ,
ಆವಾಗ ಹತ್ತೊಂಬತ್ತು ನೂರ ನಲವತ್ತೆಂಟನೇ ಇಸ್ವಿ ನಾವು ಜನನವಾದ.
ಜನ್ಮ ಆಯಿತು.
ಅಲ್ಲೇ ಪ್ರ ಪ್ರಾಂತವಾದಿ ಆದ ತಕ್ಷಣ ನಮ್ಮ ತಂದೆಯವ್ರು ಏನು ಮಾಡಿದ್ರು, ನಮ್ಮ ಕನ್ನಡ ಭಾಷೆ ಮಾತೃಭಾಷೆ ಅದ ನಾವು ಅಂತ ತಿಳ್ಕೊಂಡು ಆ ಬೀದರ್ ಅದು ಬಿಟ್ಟು ಕ ಜಹೀರಾಬಾದ್ ಬಿಟ್ಟು ಬೀದರ್ಗೆ ಬಂದು ವಾಸವಾದ್ರು.
ಬೀದರ್ದಲ್ಲಿ ಬಂದರು,
ಇಲ್ಲಿ ಇಲ್ಲೇ ಎಲ್ಲ ಮನೆ ಗಿನೆ ಮಾಡಿಕೊಂಡು ಎಲ್ಲ
ವಾಸವಾದರು. ಎಷ್ಟು ಜನ ತಾವು ಅಣ್ಣ ತಮ್ಮಂದಿದ್ರಿ? ಅಣ್ಣ ತಮ್ಮಂದಿರು ಎಷ್ಟು ಜನ?
ನಾವು ನಾವು ಒಟ್ಟು ನೋಡಿರಿ ಅಣ್ಣ ತಮ್ಮರು ಆರು ಮಂದಿ, ಅಕ್ಕ ತಂಗಿಯರು ಮೂವರು, ಒಟ್ಟು ಒಂಬತ್ತು ಮಂದಿ ನಾವು.
ಒಂಬತ್ತು ಮಂದಿ. ಅಂದ್ರೆ ಫಸ್ಟ್ ಹೆಸರು ಹೇಳ್ಬೋದಾ? ಯಾರ್ಯಾರು ಫಸ್ಟ್, ಯಾರು ಸೆಕೆಂಡ್, ಯಾರು ಥರ್ಡ್ ಯಾರು?
ಮೊಟ್ಟ ಮೊಟ್ಟ ಮೊದಲು ಗುರುಸಿದ್ದಪ್ಪ, ಎರಡನೇದು ನಾವು ಸಿದ್ದರಾಮಪ್ಪ, ಮೂರನೇದು ಮಹಾದೇವಿ, ನಾಲ್ಕನೇದು ಚಂದ್ರಶೇಖರ್ ನಾನು, ಐದನೇದು ಕಮಲಾಬಾಯಿ, ಆರನೇದು ಶಿವಕುಮಾರ, ಏಳನೇದು ಪ್ರಕಾಶ್, ಎಂಟನೇದು ವಿದ್ಯಾವತಿ, ಒಂಬತ್ತನೇದು ವಿಜಯಕುಮಾರ್.
ಹಾಂ, ಹ್ಞೂ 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 ಎಲ್ಲರೂ ಇದ್ದಾರೆ.
ಎಲ್ಲರೂ ಇಬ್ಬರು ಮೂವರು ತೀರ್ಕೊಂಡಿದ್ದಾರೆ.
ಯಾರ್ಯಾರು ತೀರ್ಕೊಂಡಿದ್ದಾರೆ ಮೂವರು?
ಗುರುಸಿದ್ದಪ್ಪರು ಲಿಂಗೈಕ್ಯ ಆಗ್ಯಾರ, ಮತ್ತು ಪ್ರಕಾಶ್ ಅಮ್ಮರು ಲಿಂಗೈಕ್ಯ ಆಗ್ಯಾರ, ವಿದ್ಯಾವತಿ ಅಮ್ಮ ಲಿಂಗೈಕ್ಯ.
ಹಾಂ, ಹ್ಞೂ ಈ ಭೂಮಿಡಿ ಕಾಲೇಜಲ್ಲಿ ಮಾಡ್ತಕ್ಕಂಥವ್ರು ಗುರುಸಿದ್ದಪ್ಪ ಅವರು, ಸಿದ್ದರಾಮಪ್ಪ ಅವರು, ಗುರುಸಿದ್ದಪ್ಪ ಅವರು.
ಅವರು ಸಿದ್ದರಾಮಪ್ಪವರು. ಸಿದ್ದರಾಮ ಗುರುಸಿದ್ದಪ್ಪರು ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ಜಾಬ್ ಮಾಡ್ತಿದ್ರು, ಅವ್ರು ಲಿಂಗೈಕ್ಯ.
ಹಾಂ, ಇನ್ನೊಬ್ಬರು? ಹ್ಞೂ,
ಇನ್ನೊಬ್ಬರು ಡಿಪಾರ್ಟ್ಮೆಂಟ್ ಇಂಡಸ್ಟ್ರಿಯಲ್ ಆಫ್ ಡಿಪಾರ್ಟ್ಮೆಂಟ್ ಅವ್ರ ಆಫೀಸರ್ ಇದ್ದರು, ಪ್ರಕಾಶ್ ಅಂತ ಹೇಳಿ.
ಯಾರು? ಹ್ಞೂ
ಅವ್ರ ಹೆಸರು ಆ್ಯಕ್ಚುಲಿ ಬಸವರಾಜ್ ಅದ.
ಹಾಂ, ಮೆಡಿಕಲ್ ಇದ್ದವರು
ನಾವು ಪ್ರೀತಿಯಿಂದ ಮೆಡಿಕಲ್ ಶಿವಕುಮಾರ್ ಸೋಮಶೆಟ್ಟಿ ಅವ್ರು ಇನ್ನೂ ಇದ್ದಾರೆ, ಅವ್ರು ಅಲ್ಲಿ ಪಕ್ಕದಲ್ಲಿದ್ದಾರೆ.
ಇದ್ದಾರೆ ಅವರು ಅದೇ. ಮತ್ತೆ ಇನ್ನೂ ಇದ್ದವರು
ಮತ್ತು ಇನ್ನು ಇವನು ಅವರು ವಿಜಯಕುಮಾರ್ ಔರಂಗಾಬಾದಲ್ಲಿ ಮನೆ ಸೆಟ್ಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿದ್ದಾರೆ ಅವರು.
ಅಲ್ಲೇ ಮಾಡ್ತಾರೆ. ಹ್ಞೂ, ಮತ್ತೆ
ಮತ್ತು ಅದೇ ನಮ್ಮ ಬ ಶಿವಕುಮಾರ್ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿದ್ದೀವಿ, ಈಗ ನಾವು ಇಲ್ಲಿದ್ದೀವಿ.
ಹ್ಞೂ ಹ್ಞೂ
ಆಯಿತು, ಇಬ್ಬರು ಮೂವರು ಮೂವರು ಇಬ್ಬರು ಪ್ರಾಥಮಿಕ ಶಾಲೆ ಮೊದಲು ಮೊಟ್ಟ ಜಹೀರಾಬಾದ್ ಓದ್ಕೊಂಡೆ.
ಪ್ರಾಥಮಿಕ ಶಾಲೆಯಲ್ಲಿ ಓದಿರಿ ನೀವು? ಎಷ್ಟನೇ ತರಗತಿವರೆಗೆ ಓದ್ರಿ?
ಅಲ್ಲಿ ಐದನೇ ತರಗತಿ, ಆರು ಏಳು ಆರನೇ ತರಗತಿ ಅದನ್ನ ಜಹೀರಾಬಾದ್ ಓದ್ಕೊಂಡೆ.
ಕನ್ನಡ ಓದ್ರಿ?
ಆರನೇದು ಏಳನೇದು ಏಳು ಅಲ್ಲಿಂದ ಏನು ಮಾಡಿದೆ, ಜಹೀರಾಬಾದಿಂದ ಕಲಬುರಗಿ ಹೋದೆ ನಾನು.
ಹ್ಞೂ, ಕಲಬುರಗಿ ಹೋದ್ರಿ,
ಶರಣಬಸಪ್ಪ ಅಪ್ಪ ದೊಡ್ಡಪ್ಪ ಸೊ ಹೈಸ್ಕೂಲಲ್ಲಿ ಅಲ್ಲಿ ಎಂಟನೇ ತರ ಏಳನೇ ತರಗತಿಯಲ್ಲಿ ಕಲಿತು ಎಂಟನೇ ತರಗತಿಯಲ್ಲಿ ನಾನು ಈ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ಎಂಟನೇ ತರಗತಿ, ಒಂಬತ್ತನೇ, ಹತ್ತನೇ ತರಗತಿ ಇಲ್ಲಿ ಬಂದು ಅಭ್ಯಾಸ ಮಾಡಿದೆ.
ಎಸ್ ಬಿ ಆರ್ದಲ್ಲಿ ಓದ್ರಿ. ಹಾಂ, ಬಂದಿರಿ. ಮತ್ತು ಆಮೇಲೆ?
ಆ ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡಿ ಹತ್ತನೇ ಉತ್ತೀರ್ಣ ಆಗಿದ್ಮ್ಯಾಕ ನಾನು ಮುಂದೆ ನನ್ನ ಕಲೆಯಲ್ಲೇ ನಾನು ಮುಂದುವರ್ಸ್ಬೇಕಂತ ಉದ್ದೇಶ ಇಟ್ಕೊಂಡು ಕಲೆನೇ ಇದು ಮಾಡ್ಕೊಂಡು ಉದ್ದೇಶಕೊಂಡು ನನ್ನ ನಾನು ಇಲ್ಲಿದ್ದ Gulbarga ideal fine institute Gulbarga J S Khanderao ಗುರುಗಳಲ್ಲಿ ಅವ್ರ ಹತ್ತಿರ ಹೋಗಿ ನಾನು ಐ ನಾಲ್ಕು ವರ್ಷ ಇದ್ರ ಬಗ್ಗೆ ಅಭ್ಯಾಸ ಮಾಡಿದೆ ಗುಲ್ಬರ್ಗದಲ್ಲಿ.
ಹ್ಞೂ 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 ಹ್ಞೂ
ಗುಲ್ಬರ್ಗದಲ್ಲಿ ಅಭ್ಯಾಸ ಮಾಡಿದ ಕೊನೆಗೆ ಲಾಸ್ಟ್ ಎಕ್ಸಾಮ್ ಫೈನಲ್ ಎಕ್ಸಾಮ್ದಲ್ಲಿ ಡಿಪ್ಲೊಮಾ ಕೋರ್ಸ್ ಇರ್ತದೆ, ಡಿಪ್ಲೊಮಾ ಆ ಚಿತ್ರಕಲೆಯಲ್ಲಿ.
ಡಿಪ್ಲೊಮಾ ಕೋರ್ಸು ಚಿತ್ರಕಲೆಯಲ್ಲಿ.
ಆ ಡಿಪ್ಲೊಮಾ ಕೋರ್ಸ್ ರಿಸಲ್ಟ್ ಬಂದ ನಂತರ ಕರ್ನಾಟಕ ಸ್ಟೇಟಿಗೆ ಎರಡನೇ ರ್ಯಾಂಕ್ ಬಂತಂದು, ಸೆಕೆಂಡ್ ರ್ಯಾಂಕ್ ಬಂತು.
ಹ್ಞೂ, ಸೆಕೆಂಡ್ ರ್ಯಾಂಕು. ಹ್ಞೂ,
ಇದು ಮ ಅಷ್ಟರೊಳಗೆ ನಮ್ಮ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯವರು ಒಂದು ವಾಂಟೆಡ್ ಹಾಕಿದರು ಚಿತ್ರ, ಅದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಹಾಕಿದರು.
ಯಾವ ವರ್ಷದಲ್ಲಿ? ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ. ಹ್ಞೂ, ಕರ್ನಾಟಕ ರಾಜ್ಯ ಅಂತ ನಾಮಕರಣ ಆಗಿದ್ದು ಅದೇ ವರ್ಷ, ದೇವರಾಜ ಅರಸು ಮಾಡಿದ್ದು.
ಹಾಂ, ಅಲ್ಲಿ ಹಾಂ ಅಲ್ಲಿ ಹಾಕಿ ಹಾಂ ಅಲ್ಲೇ ನಾ ಏನು ಮಾಡಿದೆ ಅಂದರೆ ಅಪ್ಲಿಕೇಶನ್ ಹಾಕಿದ್ದು ನಾನು.
ಆ ವರ್ಷದಿಂದ ತಾವು ಸೇರ್ಕೊಂಡ್ರಿ ಡ್ಯೂಟಿಗೆ. ಹಾಂ, ಯಾರಿದ್ರು ಅಧ್ಯಕ್ಷರು ಕೆ ಆರ್ ಇ ಸಂಸ್ಥೆದಾಗ?
ಏನಿಲ್ಲ, ಅವರು ನಂದು ಎಲ್ಲ ನೋಡಿಕೊಂಡು, ನಂದು ಚಿತ್ರಕಲೆ ನೋಡಿಕೊಂಡು, ನಮ್ಮದು ಎಲ್ಲ ಇದು ನೋಡ್ಕೊಂಡು ಕಸಿ ನನಗೆ ಅಲ್ಲಿ ಅವ್ರ ಹುದ್ದೆಗಾಗಿ ನಮ್ಗೆ ಅನುಮತಿ ಕೊಟ್ಟರು.
ಹ್ಞೂ, ಕೊಟ್ಟರು ಮಾಡಿದ್ರಿ.
ಮೂವತ್ತ್ಮೂರು ವರ್ಷ ಅಲ್ಲಿ ಸೇವೆ ಮಾಡಿದೆ.
ಅಂದರೆ ಈಗ ನೀವೆಲ್ಲ ಸೇವೆ ಸೇರ್ಕೊಂಡ್ಮೇಲೆ ಮದುವೆ ಯಾವಾಗ ಆಯಿತು, ಯಾರ ಜೊತೆ ಆಯಿತು?
ಹತ್ತು ನಂದು ಮದುವೆ ಆಗಿದ್ದು ಎಪ್ಪ ಹತ್ತೊಂಬತ್ತು ನೂರ ಎಪ್ಪತ್ತು ಎರಡನಲ್ಲಿ ನನ್ನ ಮದುವೆ ಆಯಿತು.
ಹಾಂ, ಏನು ಹೆಸರು ಧರ್ಮಪತ್ನಿಯವ್ರದ್ದು?
ನಮ್ಮ ಚಂದ್ರಕಲಾ.
ಹಾಂ, ಎಲ್ಲಿ ನಿಮ್ಮ ಅತ್ತಿಮವನವರು?
ಅವ್ರು ತಾಂಡ್ರದವರು.
ತಾಂಡೂರದವ್ರು ಇದ್ದಾರೆ. ನಿಮ್ಮ ಅತ್ತಿಮವನವರು ಇದ್ದಾರೆ ಇನ್ನು?
ಅದೇ ನಮ್ಮ ಇಲ್ಲಿ ತೀರ್ಕೊಂಡ ಲಿಂಗಕ್ಕೆ.
ತೀರ್ಕೊಂಡಿದ್ದಾರೆ. ಹಾಂ ಹಾಂ. ನಿಮ್ಮ ತಾಯಿ ಹೆಸರೇನು?
ನಮ್ಮ ತಾಯಿ ಹೆಸರು ಕಾಶಮ್ಮ, ತಂದೆ ಹೆಸರು ಭೀಮಣ್ಣಪ್ಪ ಸೋಮಶೆಟ್ಟಿ.
ತಂದೆ? ಭೀಮಣ್ಣಪ್ಪ ಸೋಮಶೆಟ್ಟಿ.
ಹೌದು.
ಅಂದರೆ ಈಗ ಇದ್ದಾರೆ ಅವರು? ಇದು ಇಬ್ಬರು ತೀರ್ಕೊಂಡಿದ್ದಾರೆ.
ಅದೇ ಇಲ್ಲ, ಅವರೆಲ್ಲ ತೀರ್ಕೊಂಡ್ರು.
ಅಂದ್ರೆ ಈಗ ಅಲ್ಲಿ ಏನರ ಹೊಲ ಆಯಿತು ಏನರ ಐತೇನೇನ?
ಏನು ಏನಿಲ್ಲ, ಹೊಲ ಎಲ್ಲ ಏನಿಲ್ಲ, ಮನೆ ಯಾರಾದ್ರು ಮನೆ ಇತ್ತು ಅದು ಮಾರ್ಕೊಂಡು ಬಂದುಬಿಟ್ರೆ ಕಡೆ.
ಹಾಂ, ನೀವು ಮದುವೆ ಆದ ನಂತರ ಮತ್ತೆ ಯಾವಾಗ ಯಾವ ವಿಷಯದಲ್ಲಿ ಆಯಿತು ಮದುವೆ?
ಮದುವೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡನಲ್ಲಿ ಇಸ್ವಿ ನನ್ನ ಮದುವೆ ಆಯಿತು.
ಹಾಂ, ಮದುವೆ ಆಯಿತು. ಮತ್ತು
ಎಪ್ಪತ್ತ್ಮೂರು ಮೂರನಲ್ಲಿ ನಮ್ಮದು ಚಿತ್ರಕ ಶಿಕ್ಷಣ ಡ್ರಾಯಿಂಗ್ ಶಿಕ್ಷಣ ಅಂತ ಸೇರ್ಕೊಂಡ್ಬಿಟ್ಟೆ.
ಸೇರ್ಕೊಂಡ್ರಿ. ಎಷ್ಟು ಮಕ್ಕಳು ತಮಗೆ?
ನನಗೆ ಇಬ್ಬರು ಗಂಡಸು ಮಕ್ಕಳು, ಒಬ್ಬ ಮಗಳಿಗೆ.
ಹಾಂ, ಗಂಡಸು ಮಕ್ಕಳ ಹೆಸರೇನು?
ಹಿರಿಯ ಮಗನ ಹೆಸರು ರೇವಣಕುಮಾರ, ಎರಡನೇ ಮಗನ ಹೆಸರು ಬಸವಕುಮಾರ, ನಮ್ಮ ಮಗಳ ಹೆಸರು ಸುಮಂಗಲ.
ಎರಡನೇ? ಹ್ಞೂ ಸುಮಂಗಲ.
ಸುಮಂಗಲ ಇಬ್ಬರು.
ಹ್ಞೂ, ಸೊಸೆಂದರು ಇಬ್ಬರು ಎಲ್ಲಿಂದ ತಂದ್ರಿ?
ಇಲ್ಲಿ ಸೊಸೆಯರು ಒಬ್ಬಾಕಿ ಹಿರಿಯ ನಾವು ರೇವಣಕುಮಾರದ ಮನೆಯವ್ರದ್ದು ನಮ್ಮ ಸೊಸೆ ದೊಡ್ಡಕ್ಕಿ ಸೊಸೆ ಎಸಿಗೆ ಅಂತ ಇಲ್ಲಿ ಗ್ರಾಮ ಅದ್ರಿ, ಎಸಿಗೆ ಅಂತಂದ್ವಿ.
ಹಾಂ
ಎರಡನೇದು ನಮ್ಮ ಬಸವಕುಮಾರ ಧರ್ಮಪತ್ನಿ ನಮ್ಮ ಸೊಸೆಯವ್ರು ಏನದ್ರಿ ಇಲ್ಲಿ ಸಿರ್ಸಿ ಮ ಇಲ್ಲಿ ಬೀದರ್ ಸಿರ್ಸಿ ಅವರದಲ್ಲ ಅಲ್ಲಿ ನಮ್ಮ ಮಗಳಿಗೆ ಇಲ್ಲೇ ಸಿರ್ಸಿ ಅವರದೇ ಕೊಟ್ಟಿವಿ.
ಹಾಂ ಹಾಂ, ಮಗಳಿಗೆ ಎಲ್ಲಿ ಕೊಟ್ರಿ? ಹ್ಞೂ
ಆದರೆ ಇಲ್ಲಿ ಬೀದರ್ಗೆ ವಾಸ ಆಗ್ತಾರೆ.
ಹಾಂ, ಏನು ಮಾಡ್ತಾಳೆ ಅಂದರು?
ಈ ಸದ್ಯಕ್ಕೆ ಈಗ ಬೆಂಗಳೂರಲ್ಲಿ ಮನೆ ತೊಗೊಂಡು ಅಲ್ಲೇ ಉಳ್ದಾರ. ಅಲ್ಲೇ ಒಂದು ಕಂಪ್ನಿದಾಗ ಎಮ್ ಡಿ ಅಂತ ಕೆಲಸ ಮಾಡ್ತಾರೆ.
ಅಲ್ಲಿ ಉಳ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ. ಇದು ಎಷ್ಟು ಸೈಜಲ್ಲಿದೆ ನಿಮ್ಮದು ಟೋಟಲ್ ಸ್ಥಳಾವಕಾಶ? ಮನೆ ಮನೆದು ಏರಿಯಾ ಎಷ್ಟಿದೆ, ಪ್ರದೇಶ ಅಳತೆ?
ಈಗ ಅಳತೆ ನೋಡ್ರಿ, ಎಪ್ಪ ಐವತ್ತು ಫೀಟು ಹಿಂಗೆ ಎಪ್ಪತ್ತೈದು ಫೀಟ್ ಅದ ರೀ.
ಹಾಂ, ಐವತ್ತು ಫೀಟ್ ಫೀಟು ಮತ್ತು ಎಪ್ಪತ್ತೈದು ಫೀಟು.
ಎಪ್ಪತ್ತೈದು.
ಹ್ಞೂ,
ಈ ಮನೆ ಬಿಲ್ಡಿಂಗ್ ಆರ್ಟ್ ಗ್ಯಾಲರಿ ಕಟ್ಟಿದ್ದು ಈ ಐವತ್ತು ಇಪ್ಪತ್ತೆರಡು ಆರ್ಟ್ ಗ್ಯಾಲರಿ ಉಳ್ಕಿದ್ರೆ ಮನೆ ಕಟ್ಕೊಂಡ್ಬಿಟ್ಟು.
ಐವತ್ತು ಇಪ್ಪತ್ತೆರಡು ಆರ್ಟ್ ಗ್ಯಾಲರಿ ಇದೆ. ಉಳ್ಕಿದಲ್ಲಿ ನಿಮ್ಮ ನಿವಾಸಕ್ಕೆ ಇಟ್ಕೊಂಡ್ರಿ, ಮನೆ ಕಟ್ಕೊಂಡ್ರಿ. ನೀವು ಟೋಟಲಿ ಈಗ ನಿಮ್ಗೆ ಒಟ್ಟಾರೆ ಸಂತೃಪ್ತಿ ಅಂತ ಅನಿಸ್ತಾ ಇದೆ. ಈಗ ನಾನು ಇಷ್ಟು ಖರ್ಚು ಮಾಡೋದು ಪರವಾಗಿಲ್ಲ, ಕೋಟಿ ಖರ್ಚಾದರೂ ಪರವಾಗಿಲ್ಲ, ಇಷ್ಟು ಸಂತೃಪ್ತ ಆಗಿದ್ದೀನಿ ಜೀವನದಲ್ಲಿ, ಸಾಕಷ್ಟು ಸೇವೆಯನ್ನು ಕೂಡ ಮಾಡಿದೆ ಮೂವತ್ತು ವರ್ಷ ಅಂತಕ್ಕಂಥದ್ದು.
ಹಾಂ, ನಿಜ ನಿಜ ನಿಜ.
ಈಗ ಇದು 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 ಈ ಕಲ್ಪನೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು, ಚಿತ್ರಕಲೆಗೆ ಹೋಗ್ಬೇಕಂತಕ್ಕಂಥದ್ದನ್ನು ಯಾಕೆ ಬಂತು, ಹೇಗೆ ಬಂತು?
ಇದು ಯಾಕೆ ಬಂತಂದರೆ ಚಿತ್ರಕಲೆ ಅಂದ್ರೆ ನಾನು ಐದನೇ ತರಗತಿ ಇದ್ದಾಗ ಸರ್ ಜಯರಾಮದಲ್ಲಿ ಕನ್ನಡ ಮೀಡಿಯಮ್ ಸ್ಕೂಲ್ ಇತ್ತು.
ಹ್ಞೂ
ಅವಾಗ ಈ ಸ್ಕೂಲ್ ಡೇಸ್ ಮಾಡಿದರು.
ಹ್ಞೂ ಹ್ಞೂ
ಸ್ಕೂಲ್ ಡೇ ಮಾಡಿದಾಗ ಅಲ್ಲಿ ಒಂದು ಒಂದು ರೂಲ್ಸ್ ಏನು ಮಾಡಿದ್ರು ಅಂದರೆ, ಪ್ರತಿಯೊಬ್ಬ ಆಯಾ ಸ್ಕೂಲ್ ಒಬ್ಬ ಟೀ ಒಂದೊಂದು ಸಬ್ಜೆಕ್ಟ್ ಹುಡುಗರಿಗೆ ಆರಿಸ್ಕಸಿ ಆ ಆ ಒಂದು ದಿವಸ ಪ್ರತಿಯೊಬ್ಬರು ಅವ್ರವ್ರ ಟೀಚರ್ಸ್ ನೋಡ್ಕೊ ನೋಡ್ಬೇಕಂತ ಅವ್ರು ಒಪ್ಪಿಸಿದ ಕೆಲಸ.
ನೋಡ್ಬೇಕು, ಅವ್ರಿಗೆ ಗುರ್ತು ಹಿಡಿಬೇಕು. ಹಾಂ
ಅದರಲ್ಲಿ ನನಗೇನು ಮಾಡಿದೆ, ಚಿತ್ರಕಲೆ ಅಂತ ನಂಗೆ ಡ್ರಾಯಿಂಗ್ ಅಂತ ಹೇಳಿದ್ರೆ ನನಗೆ ಆಯ್ಕೆ ಮಾಡಿದರು.
ಹ್ಞೂ
ನಾನು ನನ್ನ ಸಮಯ ಬಂದಾಗ, ನನ್ನ ಸರಹದಿ ಬಂದಾಗ ಅದರ ಚಿತ್ರಕಲೆ ನಾನು ಎಂಟನೇ ತರಗತಿ ನಾನು ನಾನೇ ಡ್ರಾಯಿಂಗ್ ಬಿಡಿಸೋದು ಹೇಳ್ಕೊಡೋದು ಮಾಡೋದು.
ಹ್ಞೂ ಹ್ಞೂ ಮಾಡಿದ್ರಿ.
ಅವಾಗ ನನಗೇನು ಅನ್ನಿಸ್ತಂದ್ರೆ, ಇದು ನಿಜವಾಗಿ ಇದು ಎಷ್ಟು ಪವಿತ್ರವಾದ ಕಾಯಕ ಅದಾವ ನಂಗೆ ಸ್ವಲ್ಪ ಭಾವನೆ ಆಗಿ ನಮ್ಮ ಮನಸ್ಸಿನ ಪರಿವರ್ತನೆ ಆಗಿ ಮುಂದೆ ಏನಾಯ್ತು, ಚಿತ್ರಕಲೆಯಲ್ಲಿ ಸೇರ್ಕೊ ಇದು ಚಿತ್ರಕಲೆ ಶಿಕ್ಷಕನಾಗಿ ಮಾಡಬೇಕು ಮಾಡಬೇಕು
ಹಾಂ, ಮಾಡಬೇಕು ಅಂತಕ್ಕಂಥದ್ದು ಮಾಡಬೇಕು ಅಂತ ಆತ ನಿಮಗೆ ಚೇತನ ಒಂದು ಶಕ್ತಿ ಬಂತು.
ಚೇತನ ಬಂತು.
ಯಾವುದೋ ಒಂದು ಘಟನೆ ಇಂಥದ್ದು ಈ ಒಂದು ಒಂದು ಸಾಕ್ಷಾತ್ಕಾರ ಏನಾದರೂ ಆಯ್ತಾ ನಿಮ್ಮ ಚಿತ್ರಕಲೆ ಮಾಡುವ ಹೊತ್ತಿನಾಗ?
ಈ ಮಾಡೋಕ್ಕೆ ಚಿತ್ರಕಲೆ ಮಾಡಿ ಇದು ಬಸವಣ್ಣವ್ರು ಮಾಡ್ಲಿಕ್ಕೆ ಕಾರಣ ಒಂದು ಕಾರಣ, ಇನ್ನೊಂದು ಕಾರಣ ಅಂದರೆ ಇಲ್ಲಿ ಬೀದರದಲ್ಲಿ ಬೀದರ್ಗೆ ಅಮೇರಿಕೆಯಿಂದ ಒಬ್ಬರು ಕಣ್ಣಿನ ಡಾಕ್ಟ್ರ್ ಬಂದಿರು.
ಹಾಂ ಹಾಂ
ಅವರು ನನ್ನ ಕಲೆ ಕೃತಿ ನೋಡ್ಕಸಿ ಅವರು ಕರ್ ನಾನು ಕರೆಸಿವ್ರ ಮನೆಗೆ.
ಹ್ಞೂ
ಅವ್ರೇನಂದ್ರು, ಸರ ನಮ್ಮ ನಮ್ಮ ಯೇಸು ಕ್ರಿಸ್ತನ ಬಗ್ಗೆ ಪೇಂಟಿಂಗ್ ಮಾಡಿಕೊಡ್ಬೇಕು ತಾವು, ನಿಮ್ಗೆ ಹಣ ಎಷ್ಟು ಕೊಡ್ತೀವಿ, ನಿಮ್ಗೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ,
ಹ್ಞೂ ಹ್ಞೂ
ಅಂದಾಗ ನಾ ಏನು ಮಾಡಿದೆ, ಅವರು ಅವ್ರಿಗೇನು ಅಷ್ಟು ಇದರಿಂದ ಪ್ರೀತಿ ಭಾವನೆಯಿಂದ ಅವ್ರ ಮನ ನೋವು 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 ಆಗಲಾರ್ದಂಗೆ ನಾನು ಅವ್ರಿಗೆ ಆ ಆ ಸಬ್ ಆ ವಿಷಯಕ್ಕೆ ನಾನು ಒಪ್ಪಲಿಲ್ಲ.
ಹ್ಞೂ
ಅದನ್ನೇ ಅವರು ಹೋದ ಮ್ಯಾಗ ನಾ ಏನು ವಿಚಾರ ಮಾಡಿದೆ, ಮುಂದೆ ಬಸವಣ್ಣವ್ರ ಬಗ್ಗೆ ಯಾಕೆ ಮಾಡಬಾರ್ದು ನಾವು ವಿಚಾರ ಬಂತು.
ಅಂತ ನಿಮ್ಮ ವಿಚಾರ ಬಂತು ನಿಮಗೆ. ಅದರಿಂದ ಈ ಎಷ್ಟೆಲ್ಲ ಆಗಿದೆ.
ಅದರಲ್ಲಿ ಈ ಕಾರ್ಯಕ್ರಮ
ನಿಜವಾಗ್ಲೂ ಕೂಡ ಒಂದು ಸಂತೃಪ್ತಿಯ ಒಂದು ಜೀವನ ನಿಮಗೆ ತೃಪ್ತಿ ಅನ್ನಿಸ್ತಾ ಇದೆ ಈಗ.
ತೃಪ್ತಿ ಆಯಿತು.
ಇಲ್ಲಿವರೆಗೆ ಮಾತಾಡಿದಕ್ಕಂತ
ಈ ಪೇಂಟಿಂಗ್ ಮಾಡೋ ಈ ಪೇಂಟಿಂಗ್ ಮಾಡೋದು ನಮಗೊಂದು ಏನಪ್ಪ ಒಂದು ಚೈತನ್ಯ ಬಂದಂಗೆ ಆಗ್ತಿತ್ತು, ಬಸವಣ್ಣವ್ರ ಚೈತನ್ಯ ಬಂದಂಗೆ ಆಗ್ತಿತ್ತು.
ಹಾಗೆ ಅದ ನಿಮಗೆ ಜೀವನದಲ್ಲಿ
ನಿಜವಾಗಿ ಮಹಾ ವ್ಯಕ್ತಿ ಒಬ್ಬ ದೇವರ ರೂಪ ತಾಳೋದು ತಪ್ಪೇನಿಲ್ಲ ಅಂತ ಅನ್ನಿಸ್ತದೆ ಬಸವಣ್ಣವರು.
ಅನ್ನಿಸ್ತದೆ ಅನಿಸದ.
ನನಗೆ ಆ ರೀತಿಯಲ್ಲಿ ನನಗೆ ಆಸೆಯಾಗಿ ನನಗೆ ಸ್ಫೂರ್ತಿ.
ಇಲ್ಲಿವರೆಗೆ ತುಂಬ ಮಾಹಿತಿ ನೀಡಿರ್ತಕ್ಕಂಥ ಚ ಬಿ ಸೋಮಶೆಟ್ಟಿ ಚಿತ್ರ ಕಲಾವಿದರಾಗಿ ಇಪ್ಪತ್ತು ಎರಡು ಬೈ ಎಪ್ಪತ್ತೈದು ಏನಂತಂದರೆ ಇಷ್ಟು ವಿಸ್ತರಣೆಯಲ್ಲಿ ಒಂದೂರ ಇಪ್ಪತ್ತ್ನಾಲ್ಕು ಭಾವಚಿತ್ರಗಳ ಏನು ಫೋಟೋ ಗ್ಯಾಲರಿಯನ್ನು ಮಾಡಿದ್ದಾರೆ. ನಿಜವಾಗಲೂ ಕೂಡ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥದ್ದು ಇದು ಅದ್ವಿತೀಯ ಶ್ಲಾಘನೀಯ ಕಾರ್ಯ, ಅಮೋಘ ಕಾರ್ಯ ಅಂತಕ್ಕಂಥದ್ದು ಕೂಡ ಬೇರೆ ಹೇಳಬೇಕಾಗಿಲ್ಲ. ಅವರು ನಿಜ ನಿಜವಾಗಲೂ ಕೂಡ ಕಲ್ಯಾಣ ಕರ್ನಾಟಕದ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಎಲ್ಲ ಚಿತ್ರ ಕಲಾವಿದರು, ಎಲ್ಲರೂ ಗಣ್ಯರು, ಎಲ್ಲರೂ ಪರವಾಗಿ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸೋಣ. ಜೀವನದಲ್ಲಿ ಇನ್ನೂ ಹೆಚ್ಚಿಗೆ ಅವರು ಆಯುಷ್ಯ, ದೇವರು ಆರೋಗ್ಯ ಕೊಡಲಿ, ಅವರಿಗೆ ಹೆಚ್ಚಿನ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತಕ್ಕಂಥದ್ದು ಸರ್ಕಾರ ಗುರುತಿಸಿ ಅವರಿಗೆ ಪದ್ಮಭೂಷಣ ಅಂತಕ್ಕಂಥ ಪದ್ಮ ವಿಭೂಷಣ ಪ್ರಶಸ್ತಿ ಪ್ರಶಸ್ತಿಗಳು ಕೂಡ ಸಿಗಬೇಕು ಅಂತಕ್ಕಂಥ ನಮ್ಮ ಭಾವನೆ. ಯಾಕಂದ್ರೆ ಚಿತ್ರಕಲಾವಿದರನ್ನ ಗುರುತು ಹಿಡಿಯತಕ್ಕಂಥ ಭಾಳ ಕಷ್ಟಕರ ಕೆಲಸ ಅದ ಇದು. ಭಾಳ ಕಷ್ಟಕರವಾದಂಥ ಕೆಲಸ ಇದ್ರೂ ಕೂಡ ಇದಕ್ಕೆ ಗುರುತು ಹಿಡಿತಕ್ಕಂಥ ಕೆಲಸ ಸರ್ಕಾರದ್ದು, ಸಂಘ ಸಂಸ್ಥೆಗಳದ್ದು. ಅದು ಕೇಂದ್ರ ಸರ್ಕಾರವರಿಗೆ ಇವರ ಒಂದು ಕಲಾತ್ಮಕ ಕಾರ್ಯವನ್ನು ತಲುಪಿಸುವಲ್ಲಿ ಯಶಸ್ವಿಯಾಗಬೇಕು ನಮ್ಮ ತಂಡಗಳು ಅಂತಕ್ಕಂಥದ್ದು, ಮತ್ತು ರಾಜ್ಯ ಸರ್ಕಾರವು ಈ ನಿಟ್ಟಿನಲ್ಲಿ ಗುರುತಿಸಬೇಕಂತಕ್ಕಂಥ ಭಾವನೆಯನ್ನು ವೈಯಕ್ತಿಕ ವ್ಯಕ್ತಪಡಿಸಿದೆ. ಧನ್ಯವಾದಗಳು, ನಮಸ್ಕಾರ.
ಶರಣ ಶರಣ.
ಶರಣ.
ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ಅನುಭವ ಮಂಟಪ ಸ್ಥಾಪಿಸಿ ಆ ಮೂಲಕ ಏಳುನೂರ ಎಪ್ಪತ್ತು ಅಮರಗಣಗಳು, ವಚನಕಾರ್ತಿಯರು, ವಚನಕಾರರು. ಇಂದಿನ ದಿನದಲ್ಲಿ ನಾವು ಹದಿನೈದು ವಚನ ಸಂಪುಟದ ಗ್ರಂಥಗಳಲ್ಲಿ ಇಪ್ಪತ್ತೊಂದು ಸಾವಿರಕ್ಕೂ ಮೇಲ್ಪಟ್ಟ ವಚನಗಳು ಸಿಕ್ಕಿವೆ. ಆ ಎಲ್ಲ ಕಲ್ಯಾಣ ಶರಣರ ಕಲ್ಯಾಣ ಕ್ರಾಂತಿಯ ಅಂದರೆ ಕೊಂಡೆ ಮಿಂಚಣ್ಣರ ಮಾತು ಕೇಳಿ ಶಿವಶರಣರಿಗೆ ಕಣ್ಣು ಕಿತ್ತಿಸಿ ಆನೆಯ ಬಾಲಕ್ಕೆ ಕಟ್ಟಿ ಎಳೆಸಿ ಕಲ್ಯಾಣ ಕ್ರಾಂತಿಯನ್ನ ಕಾರಣೀಕರ್ತನಾಗಿರ್ತಕ್ಕಂಥ ಬಿಜ್ಜಳನ ಆ ಕೊಂಡೆ ಮಿಂಚಣ್ಣನ ಮಾತು ಕೇಳಿ ಬಸವಣ್ಣನವರನ್ನ ಕಲ್ಯಾಣದಿಂದ ಹೊರಕಳಿಸಿರ್ತಕ್ಕಂತಹ ಇಂತಹ ಒಂದು ಹೀನಾಯ ಕೃತ್ಯ ಈ ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿದೆ. ಕಲ್ಯಾಣ ನಾಡಿನ ಶರಣರು ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು. ಕಾಯಕವೇ ಕೈಲಾಸವೆಂಬ ಮಂತ್ರ ಜಗತ್ತಿಗೆ ನೀಡಿ ಕಾಯದಿಂದ, ಸತ್ಯಶುದ್ಧ ಕಾಯದಿಂದ, ಕಾಯಕದಿಂದ ಬದುಕಲು ಬಾಳಲು ತಿಳಿಸಿತಕ್ಕಂಥರು, ಸ್ತ್ರೀ ಸ್ವಾತಂತ್ರ್ಯವನ್ನು ನೀಡಿರತಕ್ಕಂಥ ವಿಶ್ವಗುರು ಬಸವಣ್ಣನವರು, ಬಸವಾದಿ ಶಿವಶರಣರು ಮಾಡಿರ್ತಕ್ಕಂಥ ಅಮೋಘ ಕಾರ್ಯವಿದು. ವಿಶ್ವ ಕುಟುಂಬಿ ಮಾಡಿರ್ತಕ್ಕಂಥ ಕಾರ್ಯವದು. ಹನ್ನೆರಡನೇ ಶತಮಾನದಲ್ಲಿನ ಕಾರ್ಯ ಸಮಾಜೋದ್ಧಾರಕ ಕಾರ್ಯ ಬಸವಣ್ಣನವರದು. ಆ ಎಲ್ಲ ವಿಚಾರಗಳನ್ನು ಒಳಗೊಂಡು ಎಲ್ಲ ಶರಣರ ಕ್ರಾಂತಿಯ ಘಟನೆಗಳನ್ನು, ಸಾಮಾಜಿಕ ಘಟನೆಗಳನ್ನು, ಆರ್ಥಿಕ ಘಟನೆಗಳನ್ನು ಬಿಜ್ಜಳ ರಾಜನಲ್ಲಿನ ಆಸ್ಥಾನದಲ್ಲಿ ಪ್ರಧಾನಿಯಾಗಿ, ಕೋಶಾಧ್ಯಕ್ಷರಾಗಿ ಕೆಲಸ ಮಾಡಿರುವ ವಿಶ್ವಗುರು ಅಣ್ಣ ಬಸವಣ್ಣನವರ ಅವರ ಪತ್ನಿ ಶರಣರು ಶಿವಶರಣ ಹರಳಯ್ಯ ಶರಣು ಎಂದರೆ ಶರಣು ಶರಣಾರ್ಥಿ ಎಂಬ ಪದಕ್ಕೆ ತನ್ನ ತೊಡೆಯ ಚರ್ಮವನ್ನು ತೆಗೆದು ಅಣ್ಣ ಬಸವಣ್ಣನವರಿಗೆ ಜೋಡು ಮಾಡಿಕೊಟ್ಟಿರ್ತಕ್ಕಂಥ ಕ್ರಾಂತಿಯ ಬಸವ ಕಲ್ಯಾಣದಲ್ಲಿ ನಡೆದಂಥ ಘಟನೆಯೆಲ್ಲ ಎಳೆ ಎಳೆಯಾಗಿ ಈ ಚಿತ್ರಕಲೆಯಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ನೂರ ಇಪ್ಪತ್ನಾಲ್ಕು ಚಿತ್ರಕಲೆಯ ಕಪಾಟುಗಳಲ್ಲಿ ಮಾಡಿರ್ತಕ್ಕಂಥ ಚಂದ್ರಶೇಖರ್ ಭೀಮಣ್ಣಪ್ಪ ಸೋಮಶೆಟ್ಟಿ ಅವರ ಕಾರ್ಯ ಮರೆಯಲು ಸಾಧ್ಯವಿಲ್ಲ. ಅವರನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗುರುತಿಸಲೇಬೇಕು. ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳವರು, ಎಲ್ಲ ರಾಜಕೀಯ ಗಣ್ಯರು, ಸಂಘ ಸಂಸ್ಥೆಯವರು, ಎಲ್ಲ ಕಲಾವಿದರು ಸರ್ಕಾರಗಳಿಗೆ ಒತ್ತಾಯ ಮಾಡಬೇಕು. ಸುಮಾರು ಐದು ಕೋಟಿ ರೂಪಾಯಿಯನ್ನು ಒದಗಿಸಿ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲು ಅವಕಾಶ ಕೊಡಬೇಕು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.